ವೀಕ್ಷಕರೇ, ಮೊದಲ ಸ್ಟೋರಿ ನೋಡ್ತಾ ಹೋಗೋಣ. ಲೋಕಸಭೆ ಮಹಾಸಮರದಲ್ಲಿ ಒಕ್ಕಲಿಗ ಕಾಳಗ ಜೋರಾಗಿದೆ. ಕನಕಪುರ ಬಂಡೆ ವರ್ಸಸ್ ದಳಪತಿ ಏಟು ಎದಿರೇಟು. ಹಳೆ ಮೈಸೂರು ವಿಚಾರದಲ್ಲಿ ನೇರಾ ನೇರ ಗುದ್ದಾಟಕ್ಕಿಬ್ರು ನಿಂತಿದ್ದಾರೆ. ಪ್ರತಿದಿನ ಹೇಳಿಕೆ ಮೇಲೆ ಹೇಳಿಕೆ, ಇವರ ಹೇಳಿಕೆಗೆ ಅವರು ಕೌಂಟರ್, ಹೀಗೆ ಮುಂದುವರಿತಾ ಇದೆ. ಎಚ್ ಡಿಕೆ ಆದಿಚುಂಚನಗಿರಿ ಶ್ರೀ ಭೇಟಿ ಆದ ಮೇಲೆ ಒಕ್ಕಲಿಗ ಬೆಂಕಿ ಜೋರಾಗಿ ಹೊತ್ಕೊಂಡಿದೆ. ಒಕ್ಕಲಿಗ ಸಿಎಂ ಇಳಿಸಿದವರ ಜೊತೆಯೇ ಮಠಕ್ಕೆ ಹೋಗಿದ್ದಾರೆ ಅಂತ ಡಿಕೆಶಿ ಕೌಂಟರ್ ಕೊಟ್ಟರು. ಎಚ್ಡಿಕೆ ಡಿಕೆಶಿ ನಡುವೆ ಮಾತಿನ ಮಲ್ಲಯುದ್ಧ ತಾರಕಕ್ಕೆ ಏರ್ತಾ ಇದೆ. ಡಿಕೆಶಿ ಮೈತ್ರಿ ಪತನ ಏಟಿಗೆ ಎಚ್ಡಿಕೆ ಕೊತ್ವಾಲ್ ತಿರುಗೇಟು ಕೊಟ್ಟಿದ್ದಾರೆ. ಡಿಕೆಶಿ ಅಧಿಕಾರ ದುಡ್ಡಿನ ಮದದಲ್ಲಿ ಮಾತಾಡ್ತಾರೆ, ನೀವು ಕೊತ್ವಾಲ್ ಫಾಲೋವರ್ ಅಲ್ವಾ ಅಂತ ಅಬ್ಬರಿಸಿದ್ದಾರೆ. ಹಾಗಾದ್ರೆ ಏಟು ಎದುರೇಟು ಹೇಗಿತ್ತು ಅನ್ನೋದನ್ನ ನೋಡಿ.
ಅಲ್ಲ ರೀ, ರೆಡಿಮೇಡಾಗಿ ನಾವು ಇದ್ದೀವಿ. ಇನ್ನು ನಾಲ್ಕೂವರೆ ವರ್ಷ ಕಾಲು ವರ್ಷ ಇಲ್ಲಿ ಇರ್ತೀವಿ, ಅದಾದಮೇಲೆ ತಿರ್ಗಿ ಇನ್ನು ಐದು ವರ್ಷ ಇರ್ತೀವಿ. ಇನ್ನು ಮುಂದಕ್ಕೆ ಎಲ್ಲಿ ಅದೆಲ್ಲ ಮುಗಿದ ಅಧ್ಯಾಯ ಇದು. ನಾವು ನಡೆಯೋಕ್ಕಾಗಲ್ಲ, ತಿರ್ಗಾ ಮುಂದಕ್ಕೆ ಗೆಲ್ಲಕ್ಕಾಗಲ್ಲ ಅಂತಲೇ ಇವತ್ತು ಅವರೇ ಹೇಳಿದಾರಲ್ಲ ಕುಮಾರಸ್ವಾಮಿ ಅವರು, ನಮ್ಮಿಂದ ಅಲಯನ್ಸ್ ಮಾಡ್ಕೊಂಡಿದೀವಿ ಅಂತ. ಏನು ನಮ್ಮದಿಂದ ಅಲಯನ್ಸು? ಸಿದ್ಧಾಂತನೇ ಮಾರ್ಕೊಬಿಟ್ರು. ನನಗೇನಪ್ಪ ಅಂದರೆ ಪಾಪ ಇಂಥ ಪರಿಸ್ಥಿತಿ ಕುಮಾರಸ್ವಾಮಿಗೇನೋ ಬಿಡಿ, ಅದನ್ನು ಲೆಕ್ಕಕ್ಕಿಲ್ಲ, ದೇವೇಗೌಡರು ಬರ್ಬೋದಾಗಿತ್ತು ಅಷ್ಟೇ. ನಿನ್ನ ಅಧಿಕಾರದ ಸಿದ್ಧಾಂತನೇ ನೀವು ಒಪ್ಕೊಳಕ್ಕಾಗ್ತಾಯಿಲ್ಲ ಅಂತಂದರೆ ಇನ್ನೇನಪ್ಪ ಕುಮಾರಣ್ಣ, ನೀನು ನನ್ನ ಮೇಲೆ ಸಿದ್ದರಾಮಯ್ಯನ ಮೇಲೆ ಮಾತು ಆಮೇಲೆ ಇರಲಿ, ನಿನ್ಗೆ ಯಾರು ತೆಗೆದ್ರು ಫಸ್ಟ್ ಅವರು, ನೀನೇನು ಮಾತಾಡಿದೆ ಆ ಮಾತು ಎಲ್ಲೋಯ್ತು?
ನಾನು ಎಂದೂ ಸಹ ನಾನು ಎಂದೂ ಸಹ ಅಧಿಕಾರದಲ್ಲಿದ್ದಾಗ, ಅಧಿಕಾರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸ ಎಂದೂ ಮಾಡಿಲ್ಲ. ನಾನು ನನಗೆ ಕೊಟ್ಟಂಥ ದೇವರ ಒಂದು ಆಶೀರ್ವಾದ ಏನಿದೆ, ನನಗೆ ಎಲ್ಲಿವರೆಗೆ ಇರಬೇಕು ಅಂತ ಇರ್ತಾನೆ ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅದು. ನಾನು ಪರಮ ಪೂಜ್ಯರನ್ನ ಹೆಸರನ್ನ ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗಲಿಲ್ಲ ಎಂದೂ. ಇದನ್ನು ಅವ್ರ ಹತ್ರ ನಾನು ಕಲಿಬೇಕಾಗಿಲ್ಲ.
ನಾನು ಸ್ವಾಮೀಜಿ ಉತ್ತರ ಕೊಡಬೇಕು ಅಂತ ಇಲ್ಲ. ಪಾಪ ಕುಮಾರಸ್ವಾಮಿ ಅವರು ಸ್ವಾಮಿಗಳ ಪ್ರೋಗ್ರಾಮ್ ಹೋಗಿದ್ರು, ನನ್ನೂ ಕರೆದಿದ್ರು, ನಾವು ಹೋಗಲಿಲ್ಲ. ಹಂಗೆ ಇವ್ರಿಗೆ ಬೇಕಾದ್ರೆ ಇವ್ರಿಗೆ ಆಶೀರ್ವಾದ ಕೇಳ್ಕೊಳ್ಳಿ. ಕುಮಾರಸ್ವಾಮಿ ಕೇಳಿಲ್ದು ತಪ್ಪು ಅಂತ ಹೇಳೋದಿಲ್ಲ, ಮಂಜುನಾಥ್ ಕೇಳೋದು ತಪ್ಪು ಅಂತ ಹೇಳೋದಿಲ್ಲ, ಅವರೆಲ್ಲ ಕೇಳಲಿ. ಬಟ್ ಯಾರು ಅವ್ರಿಗೆ ಬೆನ್ ಚೂರಿ ಹಾಕಿದ್ರಲ್ಲ ಅವ್ರು ಕರ್ಕೊಂಡು ಹೋಗಿ, ಯಾರು ಆ ಸರ್ಕಾರನ ತೆಗೆದ್ರು ಅವ್ರು ಕರ್ಕೊಂಡು ಹೋದ್ರೆ ಆ ಸಮಾಜಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ. ಅಪ್ಪ, ಜೆ ಡಿ ಎಸ್ ಎಲ್ಲಿದೆಯಯ್ಯ ನೀನು? ಜೆ ಡಿ ಎಸ್ಗೆ ಎಲ್ಲ ಮುಕ್ತಿ ಮಾಡಾಯ್ತು. ಜೆ ಡಿ ಎಸ್ ನಮ್ಗೆ ಜೆ ಡಿ ಎಸ್ ಇರಲಿ ಅನ್ನೋದು ಆಸೆ ಇತ್ತು, ನನಗೆ ಈಗೂ ಆಸೆ ಇದೆ ಇರಬೇಕು ಅಂತ. ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ಗೆ ಹೊರಟ್ಬಿಟ್ಟಿದಾರಲ್ಲ, ಹಳ್ಳಿನೇ ಕಳಿಸ್ಬಿಟ್ಮೇಲೆ ಇನ್ನು ಎಲ್ಲಿ ಅದಾಗ್ತದೆ? ನಾವು ಹಿಂದೆ ಒಂದು ಬ್ಲಂಡರ್ ಮಾಡಿದ್ದು, ಅದೇ ಅದಕ್ಕಿಂತ ದೊಡ್ಡ ಬ್ಲಂಡರ್ ಅವ್ರು ಮಾಡ್ತಾರೆ.
ಅವರೇನೋ I am a street fighter ಅಂತ. ಹೌದು, ನೀವು ಸ್ಟ್ರೀಟ್ ಫೈಟರ್ ಕಣಪ್ಪ. ಯಾವ ಕೊತ್ವಾಲ್ ರಾಮಚಂದ್ರ ಹತ್ರ ಗಡಿಲಿ ಬಂದಿರೋ ನೀವು. ನೀವು ಸ್ಟ್ರೈಟ್ ಫೈಟರ್ ಆಗದೆ ವಿಧಾನಸೌಧದಲ್ಲಿ ಕೂತು ಫೈಟ್ ಮಾಡ್ತೀರಾ? ನೀವು ಬಂದಿರೋ ಬ್ಯಾಕ್ಗ್ರೌಂಡೇ ಅದಲ್ವಾ? ಅದರಿಂದ ಮಾತಾಡ್ತೀರಿ, ಮಾತಾಡಿ. ನಿಮ್ಮ ಮದ ಇದೆಯಲ್ಲ ದುಡ್ಡಿಂದು, ಏನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರ?
ಡಿ ಕೆ ಶಿವಕುಮಾರ್ ಅವರು ಹಾಸನಿಗೆ ಬಂದಾಗ ಹೇಳ್ತೀರಿ ಸರ್, ನಾವು ಸರ್ಕಾರವನ್ನ ಬೀಳ್ಸಿಲ್ಲ, ಹಾಸನಾಂಬ ಸನ್ನಿಧಿಯಲ್ಲಿ ಬಂದು ಆಣೆ ಮಾಡಲಿ ಅಂತ.
ಹಾಂ, ಅಯ್ಯೋ ರಾಮನೇ, ಇನ್ಯಾರು ಬೀಳಿಸ್ದರು? ಅವರೇ ಹೇಳಿಲ್ವಾ? ಎಷ್ಟು ಬಾರಿ ಹೇಳಿಲ್ಲ? ಧರ್ಮಸ್ಥಳದ ಸಿದ್ಧವನದಲ್ಲಿ ಕೂತೆ ಔಷಧಿ ಹರಿದವ್ರೆ, ಅವರೇ ಹೇಳೋರು. ನೀವೆಲ್ಲ ಟಿ ವಿಲಿ ತೋರಿಸಿದ್ದೀರಿ. ಹಾಸನಾಂಬೆ ಬ ಪ್ರಮಾಣ ಮಾಡ್ಬೇಕಾ ಅದಕ್ಕೆ? ಧರ್ಮಸ್ಥಳದಲ್ಲೇ ಮಾಡಿ ಬಂದಿರೋದಲ್ವ ಅದು? ಅಲ್ಲೇ ಹೇಳಿಲ್ವ ಅವರು, ಈ ಸರ್ಕಾರ ಒಂದೇ ವರ್ಷ ಪಾರ್ಲಿಮೆಂಟ್ ಚುನಾವಣೆ ಮೇಲೆ ತೆಗಿತೀವಿ ಅಂತ ಹೇಳಿ? ಅದಕ್ಕಿಂತಲೂ ಬೇಕಾ ಪ್ರಮಾಣ?
ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ ಜೆಡಿಎಸ್ ಮಧ್ಯೆ ಫೋನ್ ಟ್ಯಾಪ್ ವಾರ್ ಶುರುವಾಗಿದೆ. ಎಚ್ಡಿಕೆ ವಿರುದ್ಧ ಫೋನ್ ಟ್ಯಾಪಿಂಗ್ ಬಾಂಬ್ ಸಿಡಿಸಿದ್ದಾರೆ ಸಚಿವ ಚಲುವರಾಯಸ್ವಾಮಿ. ಗಂಭೀರ ಆರೋಪ ಮಾಡಿದ್ದಾರೆ. ಕುಮಾರಸ್ವಾಮಿ ಸರ್ಕಾರದಲ್ಲೇ ಶ್ರೀಗಳ ಫೋನ್ ಟ್ಯಾಪ್ ಆಗಿತ್ತು, ಇವರಿಂದ ಗೌರವ ಕೊಡೋದನ್ನ ನಾವು ಕಲಿಬೇಕಾ ಅಂದಿದ್ದಾರೆ. ಫೋನ್ ಟ್ಯಾಪ್ ಮಾಡಿಸಿದ್ರೆ ನನ್ನ ಸರ್ಕಾರ ಯಾಕೆ ಬೀಳಿಸ್ಕೊಳ್ತಾ ಇದ್ದೆ, ಟ್ಯಾಪಿಂಗ್ ತನಿಖೆ ಮಾಡಿದ್ರಲ್ಲ ಏನಾಯ್ತು ಅಂತ ಕುಮಾರಸ್ವಾಮಿ ಮರುಪ್ರಶ್ನೆ ಮಾಡ್ತಾ ಇದ್ದಾರೆ. ಶ್ರೀಗಳ ಫೋನ್ ಟ್ಯಾಪ್ ವಿಚಾರನೂ ಮಾತಾಡ್ತೀನಿ, ಸಮಯ ಬಂದಾಗ ದಾಖಲೆ ಕೊಟ್ಟು ಮಾತಾಡ್ತೀನಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಚುನಾವಣೆ ಬಂದಿದೆ, ಎಲ್ಲರ ಮನೆ ತಕ್ಕೂ ಎಲ್ಲರೂ ಹೋಗ್ತಾರೆ, ಹಂಗೆ ಅವರು ಅಭ್ಯರ್ಥಿಯಾಗಿ ಹೋಗಿದ್ದಾರೆ. ಅದರಿಂದ ನಾನು ಅದನ್ನ ಅಪರಾಧ ಅಥವಾ ತಪ್ಪು ಅಂತ ಹೇಳಲ್ಲ, ತೀರ್ಮಾನ ತಗೊಳ್ಳೋರು. ಇದೇ ಸ್ವಾಮೀಜಿಯವ್ರನ್ನ, ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಫೋನ್ ಟ್ಯಾಪ್ ಯಾರು ಮಾಡಿಸಿದ್ದು ಗೊತ್ತಾ ನಿಮಗೆ? ಗೊತ್ತಿಲ್ವಾ? ಯಾರ ಸರ್ಕಾರ ಅದಾರ ಗೊತ್ತಾ ಒಲಿ?
ನಿರ್ಮಲಾ ಶ್ರೀ ಶ್ರೀಗಳು ಫೋನ್ ಟ್ಯಾಪಿಂಗ್ ಮಾಡಿಸಿದ್ದು ಜೆ ಡಿ ಎಸ್ನವರು, ಆದಿಚುಂಚನಗಿರಿ ಮಠದ ಪರ್ಯಾಯ ಮಾಡಿದ್ದು ಜೆ ಡಿ ಎಸ್ನವರು ಅಂತ.
ನನಗೇನಪ್ಪ ಗೊತ್ತು? ಅದ್ರ ಬಗ್ಗೆನೂ ಅದ್ರ ಬಗ್ಗೆನೂ ತನಿಖೆ ಮಾಡಲಿಲ್ಲ. ತನಿಖೆ ಎಲ್ಲಿಗೆ ಬಂದಿತ್ತು? ಈಗ ನನಗೆ ಸಂಬಂಧ ಇಲ್ಲದೆ ಇರೋದು, ನಾನು ನಾನು ಇನ್ನೊಬ್ಬರು ಫೋನ್ ಟೆಲಿಫೋನ್ ಟ್ಯಾಪಿಂಗ್ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನಿತ್ತು? ನಾನು ನನಗೆ ಆ ಥರ ಇದ್ದಿದ್ರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡ್ಕೊಂಡಿದ್ದಿದ್ರೆ ನಾನು ಸರ್ಕಾರ ಹೋಗಕ್ಕೆ ಬಿಡ್ತಿದ್ನಾ?
ಇದನ್ನ ಗೊತ್ತಿರೋಂಥ ವಿಚಾರನೇ, ನಾನು ಈಗ ಮಾತಾಡಕ್ ಹೋಗಲ್ಲ, ಅದನ್ನ ನಾನು ಆಮೇಲೆ ಮಾತಾಡ್ತೀನಿ. ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಇದೆ, ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸು ನೋವಾಗ್ತದೆ.
ಫೈಟ್ ದಿನ ದಿನಕ್ಕೂ ಜೋರಾಗ್ತಾ ಇದೆ ಪ್ರಶಾಂತ್. ಇನ್ನೊಂದು ಕಡೆ ಮಧ್ಯರಾತ್ರಿಯಲ್ಲಿ ಆಪರೇಷನ್ ಹಸ್ತಾನೂ ನಡೀತು, ಒಂದಷ್ಟು ಕಾರ್ಯಕರ್ತರನ್ನು ಎಳ್ಕೊಂಡ್ರು. ಅಂಡ್ ಫೋನ್ ಟ್ಯಾಪಿಂಗ್ನ ಗಂಭೀರ ಆರೋಪ, ಶ್ರೀಗಳದ್ದೇ ಫೋನ್ ಟ್ಯಾಪಿಂಗ್ ಮಾಡಿರ್ಲಿಲ್ವಾ ಅಂತಾರೆ.
ನಾವು ಕೂಡ ಈ ಲೋಕಸಭಾ ಚುನಾವಣೆಗೆ ಮಹಾಭಾರತ, ಕುರುಕ್ಷೇತ್ರ ಅಂತೆಲ್ಲ ಹೆಸರು ಕೊಟ್ಟಿರ್ತೀವಿ. ಸೊ
ಅದಕ್ಕೆ ತಕ್ಕನಾಗಿ ನಡೀತಿದೆ.
ಅದಕ್ಕೆ ತಕ್ಕಂತೆ ಎರಡು ದಿನಗಳಿಂದ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಆರೋಪ ಪ್ರತ್ಯಾರೋಪಗಳು, ವಾಗ್ದಾಳಿಗಳು ನಡೀತಾ ಇವೆ. ಇದು ಸಹಜ.
ಹ್ಮ್
ಚುನಾವಣೆಯಲ್ಲಿ ಹಳೇದನ್ನೆಲ್ಲ ಕೆದಕಿ ತರ್ತಕ್ಕಂಥದ್ದು ಚುನಾವಣೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೆಯುತ್ತೆ. ಇಲ್ಲರ ಯಾವ ವಿಷಯದ ಮೇಲೆ ಚುನಾವಣೆ ನಡೀಬೇಕು?
ಹ್ಮ್ ಹ್ಮ್
ಅದು ಕೂಡ ಏನಾಗಿದೆ, ಒಕ್ಕಲಿಗರ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಈ ಬಾರಿ ಒಂದು ರೀತಿ do or die ಅನ್ನುವ ರೀತಿಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಡುವೆ ಸ್ಪರ್ಧೆ ನಡೀತಾ ಇದೆ.
ಕರೆಕ್ಟ್.
ಬಿ ಜೆ ಪಿ ಒಂದು ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿಕೊಂಡ ನಂತರ ಶತಾಯಗತಾಯ ಗೆಲ್ಲುವ ಅನಿವಾರ್ಯತೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಆ ಕಾರಣದಿಂದ ಲೋಕ ಅದರ್ವೈಸ್ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಫೈಟ್ ನಡೆಯುತ್ತೆ ಅಷ್ಟು ವಾಗ್ದಾಳಿಗಳು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಡೆಯಲ್ಲ.
ಹ್ಮ್
ಆದರೆ fights are becoming very localised.
ಹ್ಮ್ ಹ್ಮ್ ಹ್ಮ್
ಮತ್ತು ಒಕ್ಕಲಿಗ ಸಮುದಾಯದ ಮುಂದಿನ ನಾಯಕ ಯಾರು ಅನ್ನುವ ಕಾರಣಕ್ಕೋಸ್ಕರ ಕೂಡ ಈ ವಾಗ್ದಾಳಿಗಳು ನಡೀತಾ ಇವೆ. ನೋಡಿ, ಈಗ ಫೋನ್ ಟ್ಯಾಪಿಂಗ್ ಆರೋಪವನ್ನು ನಿನ್ನೆ ಚಲುವರಾಯಸ್ವಾಮಿ ಮಾಡಿದ್ದಾರೆ. ಅವರ ಆರೋಪ ಏನು ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಯಾವಾಗ ಮುಖ್ಯಮಂತ್ರಿಯಾಗಿದ್ದರು ಆಗ ಫೋನ್ ಟ್ಯಾಪಿಂಗ್ ಲೀಸ್ಟ್ ನೋಡಿ, ನೀವು ಡಿ ಜಿ ಪಿ ಕೂಡ, ಅಂದರೆ ಡಿ ಜಿ ಪಿ ಲೆವೆಲ್ನ ಅಧಿಕಾರಿ, ಈ ಫೋ intelligence D I G D G P ಆ ಲೆವೆಲ್ನ ಅಧಿಕಾರಿಗಳು ಯಾವುದಾದ್ರೂ ಒಂದು ರೀತಿಯ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಡೆದಿದ್ದರೆ ಅದನ್ನು ತಿಳಿದುಕೊಳ್ಳಿಕ್ಕೆ ಫೋನ್ ಟ್ಯಾಪಿಂಗನ್ನು ಮಾಡ್ತಾರೆ. ಅನೇಕ ಬಾರಿ ಕ್ರಿಮಿನಲ್ಸ್ಗಳ ಫೋನ್ ಟ್ಯಾಪಿಂಗ್ ಮಾಡ್ತಾರೆ. ಬಹಳ ಕಾಲದಿಂದ, ಅಂದರೆ ರಾಮಕೃಷ್ಣ ಹೆಗಡೆ ಕಾಲದಲ್ಲೇ ಟೆಲಿಫೋನ್ ಕದ್ದಾಲಿಕೆಯ ದೊಡ್ಡ ಒಂದು ಹಗರಣ ನಡೆದಿತ್ತು. ಆಗಿನಿಂದ ಕೂಡ ರಾಜಕೀಯ ನಾಯಕರು ಪೊಲಿಟಿಕಲ್ ಏನು ನಡೆದಿದೆ ಬೇಹುಗಾರಿಕೆಗಾಗಿ ಇಂಟೆಲಿಜೆನ್ಸ್ ಆಫೀಸರ್ಸ್ಗಳಿಂದ ಈ ರೀತಿಯ ಫೋನ್ ಟ್ಯಾಪಿಂಗ್ ಮಾಡಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅನೇಕ ಬಾರಿ ಅದು ಬೇರೆ ಬೇರೆ ಸರ್ಕಾರಗಳ ಸಂದರ್ಭಗಳಲ್ಲಿ ಈ ರೀತಿಯ ಬಹಿರಂಗ ಕೂಡಗೊಂಡಿದೆ, ಆರೋಪ ಪ್ರತ್ಯಾರೋಪಗಳಂತೂ ನಡೀತಾ ಇವೆ. ಚಲುವರಾಯಸ್ವಾಮಿ ಆರೋಪ ಏನು ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಬಂತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದರು.
ಹ್ಮ್
ಗೃಹ ಇಲಾಖೆ ಪರಮೇಶ್ವರ್ ಬಳಿ ಇದ್ದರೂ ಕೂಡ ಮುಖ್ಯಮಂತ್ರಿಗಳ ಬಳಿ ಇಂಟೆಲಿಜೆನ್ಸ್ ನೇರವಾಗಿ ಬೇಹುಗಾರಿಕಾ ದಳದ ಮುಖ್ಯಸ್ಥರು ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆಗ ಫೋನ್ ಟ್ಯಾಪಿಂಗ್ನ ಒಂದು ಲಾಂಗ್ ಟರ್ಮ್ ಫೋನ್ ಟ್ಯಾಪಿಂಗಿಗೆ ನೀವು ಕಾರಣ ಕೊಡಬೇಕಾಗತ್ತೆ, ಯಾಕೆ ಫೋನ್ ಟ್ಯಾಪ್ ಮಾಡಿಸ್ಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಗ ಬೇರೆ ಯಾವುದೋ ಒಂದು ಲೀಸ್ಟ್ನಲ್ಲಿ ಶ್ರೀಗಳ ಫೋನ್ ನಂಬರ್ ಇಟ್ಟು ಅದನ್ನು ಫೋನ್ ಟ್ಯಾಪಿಂಗಿಗೆ ಕಳಿಸಲಾಗಿತ್ತು ಅಂತಕ್ಕಂಥದ್ದು ಗುಸುಗುಸು ಮಾತು ಎರಡು ಸಾವಿರದ ಹತ್ತೊಂಬತ್ತರಿಂದಲೇ ಕೇಳಿ ಬರ್ತಾ ಇತ್ತು.
ಓಕೆ
ಈಗ ಚಲುವರಾಯಸ್ವಾಮಿ ಅದನ್ನು ಬಹಿರಂಗವಾಗಿ ಆರೋಪ ಮಾಡಿದ್ದಾರೆ. ಚಲುವರಾಯಸ್ವಾಮಿ ಮತ್ತು ಕಾಂಗ್ರೆಸ್ ಬಳಿ ಕೂಡ ಇದರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ.
ಹ್ಮ್ ಹ್ಮ್
ಕಳೆದ ಅದೇ ಇದ್ದಲ್ಲಿ ಕಳೆದ ಒಂದು ವರ್ಷದಿಂದ
ಹ್ಮ್.
ಕಾಂಗ್ರೆಸ್ನ ಸರ್ಕಾರ ಇದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ತನಿಖೆಗೂ ಕೂಡ ಕಾಂಗ್ರೆಸ್ ಕೊಟ್ಟಿಲ್ಲ.
ಹ್ಮ್
ಆದರೆ ಒಕ್ಕಲಿಗ ಶ್ರೀಗಳನ್ನು, ಆದಿಚುಂಚನಗಿರಿ ಮಠವನ್ನು ರಾಜಕೀಯವನ್ ರಾಜಕೀಯವಾಗಿ ಒಂದು ರೀತಿ ಆರೋಪ ಪ್ರತ್ಯಾರೋಪಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಇಬ್ಬರು.
ಹ್ಮ್ ಹ್ಮ್ ಕರೆಕ್ಟ್.
ಅಂದರೆ ಕಾಂಗ್ರೆಸ್ನವರು ಅಲ್ಲಿ ಹೋಗಿದ್ರು, ಬಿ ಜೆ ಪಿಯವರು ಅಲ್ಲಿ ಹೋಗಿದ್ರು, ಅಲ್ಲಿಗೆ ನಿಂತಿದ್ರೆ ಸರಿ ಇತ್ತೇನೋ. ಈಗ ಡಿ ಕೆ ಶಿವಕುಮಾರ್ ಮೊದಲ ದಿನ ಹೇಳಿದರು, ಇಲ್ಲ ಶ್ರೀಗಳನ್ನು ಅಂದರೆ ಒಕ್ಕಲಿಗರ ಸಿ ಎಮ್ಮನ್ನು ಇಳಿಸಿದ್ದು ಯಾರು ಅಂತ ಶ್ರೀಗಳು ಕೇಳಲಿಕ್ಕಾಗಲ್ಲ, ನಾನು ಕೇಳ್ತಾ ಇದ್ದೀನಿ ಪ್ರಶ್ನೆ ಅಂತ. ಈಗ ಒಕ್ಕಲಿಗ ಶ್ರೀಗಳ ಫೋನ್ ಟ್ಯಾಪಿಂಗ್, ಈ ಫೋನ್ ಟ್ಯಾಪಿಂಗ್ ಅನ್ನುವಂಥದ್ದಿದೆ ಅಲ್ಲ ಭಾವನಾ, ಇದರಲ್ಲಿ ಯಾರೂ ಕೂಡ ದೂದ್ಕ ದುಲ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ನಾನು ಅನೇಕ ರಾಜಕಾರಣಿಗಳ ಜೊತೆ ಮಾತಾಡ್ತಾ ಇರ್ತೀನಿ ಅಲ್ವಾ, ಯಾರೂ ಕೂಡ ಇವತ್ತಿನ ದಿನಗಳಲ್ಲಿ ನಿಮ್ಗೆ ಫೋನ್ ಅಂದರೆ ಡೈರೆಕ್ಟ್ ಫೋನಲ್ಲಿ ಮಾತಾಡಲ್ಲ ರೀ.
ಹ್ಮ್ ಹ್ಮ್ ಹೌದು. ಹ್ಮ್
ಸ್ವಲ್ಪ ದಿನಗಳ ಕಾಲ ವಾಟ್ಸಪ್ ಕಾಲಲ್ಲಿ ಮಾತಾಡ್ತಾಯಿದ್ರು. ಯಾಕೆ ಅಂತ ಕೇಳಿದ್ರು, ಇಲ್ಲ ಫೋನ್ ಟ್ಯಾಪ್ ಆಗ್ ಆಗ್ತಿರ್ಬೋದೇನೋ, ಕೆಲವೊಬ್ಬರಿಗೆ ಆಗ್ತಿರ್ಬೋದೇನೋ ಅನ್ನೋ ಚಿಂತೆ, ಕೆಲವೊಬ್ಬರಿಗೆ ಆ ಸೌಂಡ್ಗಳ ಮೇಲೆ ಗೊತ್ತಾಗತ್ತೆ ಏನಾಗ್ತಿದೆ ಅಂತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಆ್ಯಪಲ್ ಫೋನ್ನ ಫೇಸ್ ಟೈಮನ್ನು ಯೂಸ್ ಮಾಡ್ತಾರೆ ಅನೇಕ ರಾಜಕಾರಣಿಗಳು.
ಹ್ಮ್ ಹ್ಮ್ ಹ್ಮ್
ನಮಗೂ ಸುದ್ದಿ ಹೆಕ್ಕುವಾಗ ಮೊದಲಿನಷ್ಟು ಸುಲಭ ಇಲ್ಲ, ಯಾಕಂದರೆ ಫೋನ್ ಟ್ಯಾಪ್ ಆಗ್ತಾ ಇರುತ್ತೆ ಅಂತಕ್ಕಂಥ ಭಯ ಅದು ಎಲ್ಲ ಸರ್ಕಾರಗಳ ಸಂದರ್ಭದಲ್ಲೂ ಕಾಡುತ್ತೆ.
ಓಕೆ.
ಈಗ ಅದು ಸರಿಯೋ ತಪ್ಪೋ ಅಂತಕ್ಕಂಥ ಚರ್ಚೆ ಮಾಡಬೇಕಾದ್ರೆ ಇದೇ ಪಕ್ಷದ ಸರ್ಕಾರ ಮಾಡ್ತು, ಅದೇ ಪಕ್ಷದ ಸರ್ಕಾರ ಮಾಡ್ತು ಅಂತಕ್ಕಂಥದ್ದಲ್ಲ.
ಹ್ಮ್
I am sure ಎಲ್ಲ ಸರ್ಕಾರಗಳ ಸಂದರ್ಭದಲ್ಲೂ ಕೆಲವು ಪೊಲಿಟಿಕಲ್ ಮಾಹಿತಿಗಾಗಿ ನಮಗೆ ಅನೇಕ ಬಾರಿ ಹೆದರಿಕೆ ಇರುತ್ತೆ.
ಹ್ಮ್
ಈಗ ಈ ನೀರಾ ರಾಡಿಯ ಟೇಪ್ಸ್ ಬಂತಲ್ವ, ಅದರ ನಂತರ ಅನೇಕ ಪತ್ರಕರ್ತರ ಕಾಲ್ಸ್ಗಳು ಬಂದವಲ್ಲ, ಅದು ಹೇಗೆ ಬಂತು?
ಹ್ಮ್ ಹ್ಮ್
ಫೋನ್ ಟ್ಯಾಪಿಂಗಿಂದಲೇ ಬಂತು. ಆ ಕಾರಣದಿಂದ ಈ ಫೋನ್ ಟ್ಯಾಪಿಂಗ್ ಅಂತಕ್ಕಂಥದ್ದು ಇದ್ರ ಬಗ್ಗೆ ನಿಶ್ಚಿತವಾಗಿ ಚರ್ಚೆ ಆಗಬೇಕು.
ಹ್ಮ್
ಇದ್ರ ಬಗ್ಗೆ ನನಗನ್ಸುತ್ತೆ ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದಕ್ಕೊಂದು ಆ್ಯಕ್ಟ್ ನಿಶ್ಚಿತವಾಗಿ ಬರಬೇಕು.
ಹ್ಮ್ ಹೌದು.
ಅಂದರೆ ಈಗ ಶ್ರೀಗಳ ಫೋನ್ ಟ್ಯಾಪಿಂಗ್ ಆಗಿದೆನೋ ಇಲ್ವೋ ಅಂತಕ್ಕಂಥದ್ದು ತನಿಖೆಯ ಭಾಗ.
ಹ್ಮ್
ಯಾಕಂದರೆ ಚಲುವರಾಯಸ್ವಾಮಿ ಈಗ ಅಧಿಕಾರದಲ್ಲಿದ್ದಾರೆ, ಅವರೇ ಆರೋಪ ಮಾಡ್ತಾ ಇದ್ದಾರೆ ಶ್ರೀಗಳ ಫೋನ್ ಟ್ಯಾಪಿಂಗ್ ಆಗಿತ್ತು ಅಂತಕ್ಕಂಥ.
ಹ್ಮ್ ಹ್ಮ್
ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಸರ್ಕಾರ ಯಾರ್ದಿತ್ತು, ಗೃಹ ಸಚಿವರು ಯಾರ್ದಿದ್ರು ಅಂತಕ್ಕಂಥ ಪ್ರತಿ ಆರೋಪವನ್ನು ಅವರು ಮಾಡ್ತಿದ್ದಾರೆ. ನನಗನ್ಸುತ್ತೆ ಆರೋಪಗಳನ್ನು ನೀವು ಒತ್ತಟ್ಟಿಗಿಟ್ಟು ನೋಡಿದರೆ ಒಕ್ಕಲಿಗರ ಕ್ಷೇತ್ರಗಳಲ್ಲಿ ಕಾವು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಇನ್ನೂ ಹತ್ತು ಹನ್ನೆರಡು ದಿನಗಳ ಕಾಲ ಇಪ್ಪತ್ನಾಲ್ಕರವರೆಗೆ, ಏಪ್ರಿಲ್ ಇಪ್ಪತ್ನಾಲ್ಕರವರೆಗೆ you can expect more heated exchanges between Vokkaliga leaders.
ಆದರೆ ಪ್ರಶಾಂತ್, ಇದ್ರ ಜೊತೆಗೆ ಎಲ್ಲೋ ಒಂದು ಕಡೆ ನಿನ್ನೆ ಮೊನ್ನೆ ಎಲ್ಲ ಪ್ರಕರಣನ ನೋಡಿದ್ದು, ಕಾರ್ಯಕರ್ತರ ಮೇಲೆ ಹಲ್ಲೆ, ಹಿಂಗಿದ್ದೊಂದು ರಾಜಕಾರಣ ಕರ್ನಾಟಕದಲ್ಲಿ ಹೆಚ್ಚಾಗಬಾರ್ದು ಅಂತ ಅನಿಸ್ತಿದೆ.
ಅದು ಏನಾಗುತ್ತೆ ಅನೇಕ ಬಾರಿ ಈ ಹೀಟೆಡ್ ಎಕ್ಸ್ಚೇಂಜ್ ಮಾಧ್ಯಮಗಳಲ್ಲಿ ಏನು ನಡೆಯುತ್ತೆ ಅದು ಕೆಳಗಡೆನೂ ಕೂಡ ರಿಫ್ಲೆಕ್ಟ್ ಆಗುತ್ತೆ ಅನೇಕ ಬಾರಿ. ಆಮೇಲೆ ಹಳೆ ಮೈಸೂರು ಭಾಗದಲ್ಲಿ ಈ ಬಾರಿ ಒಂದು ಇಂಟೆನ್ಸ್ ಫೈಟ್ ನಡೀತಾ ಇದೆ.
ಬಟ್ ಅದು ಅದು ತೀರಾ ವೈಲೆನ್ಸ್ಗೆ ಹೋಗೋದು, ಒಬ್ಬರ ಜೀವಕ್ಕೆ ಆ್ಯಂಡ್ ನಾನು ನಾನು ಹೇಳೋದು ಅದರ ಜವಾಬ್ದಾರಿ ರಾಜಕಾರಣಿಗಳ ಮೇಲೂ ಇರುತ್ತೆ.
ಹಾಂ, it should not go For that. ಯಾಕಂದರೆ ಕರ್ ನಿಶ್ಚಿತ
ಆ್ಯಂಡ್ ಒಂದೊಂದು ಸಂದೇಶನೂ ಕೊಡಬೇಕಾಗತ್ತೆ, ಅವರು ಯಾವ ಮಟ್ಟಕ್ಕೆ ಹೋದರೂ ಆ ಮಟ್ಟಕ್ಕೆ ಹೋಗಬೇಡಿ ಅಂತ.
ನೋಡಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಘರ್ಷಣೆಗೆ
ನಾವು ಬೇರೆ ಬೇರೆ ರಾಜ್ಯಗಳನ್ನು ನೋಡಿ ಅಯ್ಯೋ ಎಂಥ ರಾಜ್ಯಪ್ಪ, ನಾಳೆ ನಮ್ಮ ರಾಜ್ಯನ ನೋಡಿ ಅಯ್ಯೋ ಅವ್ರ ರಾಜ್ಯದಲ್ಲಿ ಹಿಂಗಾಗತ್ತೆ ಅನ್ನೋ ಕೆಟ್ಟ ಹೆಸರನ್ನು ತರೋ ಲೆವೆಲ್ಗೆ ಹೋಗಬಾರ್ದು.
ನೋಡಿ, ಕರ್ನಾಟಕ ಒಂದು ಶಾಂತಿ ಪ್ರಿಯ ಪೊಲಿಟಿಕಲ್ ಡಿಬೇಟ್ ನಡೀಲಿ, ನೀವು ಪೊಲಿಟಿಕಲ್ ಆರೋಪ ಪ್ರತ್ಯಾರೋಪಗಳನ್ನು ಮಾಡಿ ಹೀಟೆಡ್ ಎಕ್ಸ್ಚೇಂಜಸ್ ಮಾಡಿ ಅದೆಲ್ಲವೂ ಓಕೆ.
ಶಾಂತಿ ಶಾಂತಿ ಪ್ರಿಯ,
ಆದರೆ ಕೆಳಗಡೆ ಹಳ್ಳಿಗಳಲ್ಲಿ, ಬೂತ್ಗಳಲ್ಲಿ, ಹೋಬಳಿಗಳಲ್ಲಿ ಕೈ ಕೈ ಮಿಲ ಮಿಸ್ಲ ಆ ರೀತಿಯಾಗಿರ್ತಕ್ಕಂಥ ಹಂತ, ಆ ರೀತಿಯ ಹಂತಕ್ಕೆ ಹೋಗದಂತೆ ತಡೆಯುವ ಜವಾಬ್ದಾರಿ ಎಲ್ಲ ಪಕ್ಷಗಳ ಮೇಲೂ ಕೂಡ ಇದೆ.
ತೀರಾ ರಕ್ತ ನೋಡೋ ಅಂತ ಹುಚ್ಚು ಮಾಡ್ಕೊಳ್ಬೇಡಿ ಅಂತ
ಇದು ಪಶ್ಚಿಮ ಬಂಗಾಳ ಅಲ್ಲ,
ಎಲ್ಲ ಪಕ್ಷಗಳ ಮೇಲೆ. ಪಶ್ಚಿಮ ಬಂಗಾಳ ಅಲ್ಲ, ಕರ್ನಾಟಕ ಇದು.
ಇದು ಬಿಹಾರ ಅಲ್ಲ, ಇದು ಕರ್ನಾಟಕ.
ಆ್ಯಂಡ್ ಕರ್ನಾಟಕನ ಕರ್ನಾಟಕವಾಗೇ ಉಳಿಸೋ ಜವಾಬ್ದಾರಿ ಒಂದು ಕಾರ್ಯಕರ್ತರ ಮೇಲೂ ಇರುತ್ತೆ, ನಾಯಕರ ಮೇಲೂ ಇರುತ್ತೆ. ಆ್ಯಂಡ್ ಕಾರ್ಯಕರ್ತರಿಗೆ ಒಂದೇ ಒಂದು ಸಜೆಷನ್, ನೀವಿವಾಗ ಹೊಡೆದಾಡಿ ಬಡದಾಡಿ ಕೇಸ್ ಹಾಕಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲಿಗೆ ಹೋಗಿ ಯಾರು ಸೋಲ್ತಾರೋ ಯಾರು ಬಿಡ್ತಾರೋ ಯಾರು ಡೆಲ್ಲಿಗೆ ಹೋಗ್ತಾರೋ ಯಾರು ಇಲ್ಲೇ ಉಳ್ಕೊಳ್ತಾರೋ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರ ರಾಜಕೀಯ ಜರ್ನಿ ಮುಂದುವರಿತಾ ಇರುತ್ತೆ. ಆದರೆ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳೋದು, ಇಪ್ಪತ್ನಾಲ್ಕು ಸಲ ಕೋರ್ಟ್ಗೆ ಹೋಗಿ ಅಲಿತಾ ಇರಬೇಕಾದ ಸಿಚುವೇಶನ್ ನಿಮಗೆ ಬರುತ್ತೆ ಕಾರ್ಯಕರ್ತರಾಗಿ.
ಅವರು ಯಾವಾಗ ಯಾವ ಪಕ್ಷಗಳು ಯಾರ ಜೊತೆ ಕೈ ಮೇಲೆ ಎತ್ತವೋ ಗೊತ್ತಿರೋಲ್ಲ.
ಸೊ ನೀವು ನಿಮ್ಮ ಜೀವನ ಒಂದು ಹಾಳು ಮಾಡ್ಕೋಬೇಡಿ, ಕಾರ್ಯಕರ್ತರು ಅನ್ನೋ ಹುಂಬತನದಲ್ಲಿ ಜೀವನ ಹಾಳು ಮಾಡಬೇಡಿ, ಇನ್ನೊಬ್ಬರ ಜೀವನ ಹಾಳು ಮಾಡಬೇಡಿ,
ಅಲ್ಲ ನೋಡಿ, ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿ ಚುನಾವಣಾ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿ ಚುನಾವಣೆ ಪ್ರಚಾರ ಮಾಡಿ, ನಿಮ್ಮ ನಿಮ್ಮ ಅಭ್ಯರ್ಥಿಗಳ ಪರವಾಗಿ ಮನೆ ಮನೆಗೆ ಹೋಗಿ ಓಟ್ ಕೇಳಿ. ಆದರೆ ದಯವಿಟ್ಟು ಘರ್ಷಣೆಯಂಥ ಘಟನೆಗಳಿಗೆ ಅವಕಾಶ ಕೊಡಬೇಡಿ.
ವೈಲೆನ್ಸಿಗೆ ಹೋಗಬೇಡಿ. ಒಬ್ಬರು ತೀರಾ ಒಬ್ಬರು ಜೀವ ತೆಗೆಯೋದು, ಜೀವಕ್ಕೆ ಹಾನಿ ಮಾಡುವಂಥದ್ದು, ನೀವು ಪೊಲೀಸ್ ಸ್ಟೇಷನು, ರೈಲ್ವೆ ಅದೇನು ಜೈಲು, ಕೋರ್ಟ್ ಅಲಿಯುವಂತಹದ್ದಲ್ಲ. ಯೋಚನೆ ಮಾಡ್ತಾ ಇರಿ. ಯಾಕಂದರೆ ಎರಡು ಎರಡು ಕೇಸಸ್ ಬಂದಿದೆ, not good, ಯಾರಿಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ಯಾರು ಮಾಡಿದಿರೋ ಅದ್ರ ಅವ್ರಿಗೂ ಒಳ್ಳೇದಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.